ನೋಡಿ, ಬಲ್ಕುಂಜೆ ಜ್ಯುವೆಲರ್ಸಲ್ಲೇ ನಾನು ತೊಗೊಂಡಿದ್ದು ಲಾಸ್ಟ್ ಟೈಮು ನೆಕ್ಲೆಸ್ಸು. ಇಲ್ಲೇ karkal ದಲ್ಲಿ ಇದ್ದೀವಿ ನೋಡಿ. KV Prabhu oil mill ಇದೇ ಲೈನಲ್ಲೇ ಬರುತ್ತೆ.
ಇದು ಸಂಸ್ಥೆ.
ಹೇಳಿ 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 ಸರ್, ನಮಸ್ಕಾರ.
ನಮಸ್ಕಾರ.
ಈ karkal ದಲ್ಲಿ KV ಪ್ರಭು ಅಂದರೆ ತುಂಬ ಫೇಮಸ್ಸು. ನಾವು ಬೆಂಗಳೂರಿಂದ ಬಂದು ಇಲ್ಲೇ ತೊಗೊಂಡೋಗೋದು. ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಪ್ರಭು.
ವೆಂಕಟೇಶ್ ಪ್ರಭು.
ಇದು ನಾನು ಥರ್ಡ್ ಜನ್ರೇಷನ್. ಈ ನಮ್ಮ ಸಂಸ್ಥೆಗೆ 93 ವರ್ಷಗಳ ಹಿಂದೆ, ಅಂದರೆ 1931ರಲ್ಲಿ ನಮ್ಮ ಅಜ್ಜ ಸ್ಥಾಪಿಸಿದ್ದು. ಅಲ್ಲಿಂದ ನಾವು ಕ್ವಾಲಿಟಿಯನ್ನೇ ಮಾಡ್ತಾ ಈವರೆಗೆ ನಡೆಸ್ತಾ ಇದ್ದೀವಿ ನಾವು.
ಒಳಗೊಂಚೂರು ವೀಡಿಯೋ ಮಾಡ್ಬೋದಾ?
ಮಾಡಿ.
Thank you sir. ನೋಡಿ, ನಾವು ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬೋದಲ್ಲ? ಹಾಕ್ಬೇಕಾ? ಸರಿ ಸರಿ ಸರಿ. ನೋಡಿ, ಪ್ಯೂರ್ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಸಿಗುತ್ತೆ ನೋಡಿ. ಪಾಪ ವೀಡಿಯೋ ಮಾಡ್ಬೋದಾ ಅಂದಿದ್ದು ಕೂಡಲೇ ಅಯ್ಯೋ ಮಾಡಿ ಅಮ್ಮ ಅಂತ ಅಂದರು. ತುಂಬ ಖುಷಿ ಆಯಿತು ನನಗೆ. ಎಲ್ಲೋದ್ರೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ ನೋಡಿ. ಇದೆಲ್ಲ ಗೊತ್ತಿಲ್ಲ, ನಾನು ಬ್ಯುಸಿ ಇದ್ದೀನಿ, ಇಲ್ಲ ಅಂದಿದ್ರೆ ಕ್ಲೀನಾಗಿ ವೀಡಿಯೋ ಮಾಡ್ತಿದ್ದೆ. ಅವ್ರನ್ನೇ ಕರೆದು. ಇದು ನೋಡಿ ಕೊಬ್ಬರಿ. ನೋಡಿ, ಒಳ್ಳೆ ಕೊಬ್ಬರಿನೇ ಹಾಕಿದ್ದಾರೆ. ತಿಂದೆ ನಾನು, ಚೆನ್ನಾಗಿದೆ ಕೊಬ್ಬರಿ. ನೋಡಿ, ಇದು ಕಾರಣ ಚೆನ್ನಾಗಿದೆ ಕೊಬ್ಬರಿ. ನನ್ನ ಟೈಮ್ ಇದ್ದಿದ್ರೆ ನಿಜವಾಗ್ಲೂ ಫುಲ್ಲು ವೀಡಿಯೋ ಮಾಡ್ತಾಯಿದ್ದೆ, ಆದರೆ ಟೈಮ್ ಇಲ್ಲ. ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಇಲ್ಲಿ ಬರ್ಬೇಕಾದ್ರೆ ಕೊಬ್ಬರಿ ಎಣ್ಣೆ ತೊಗೊಂಡು ನಾವು ಹೊರಡೋದು. ಹಾಗಾಗಿ ಕೇಳಿದೆ, ಮಾಡ್ಕೊಳ್ಳಿ ಅಂತ ಅಂದರು. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿದೆ. ಕೊಬ್ಬರಿ ಎಣ್ಣೆ ಫ್ಯಾಟ್ ಇರಲ್ಲ ನೋಡಿ. ನೋಡಿ ಕೊಳಾಯಿ. ಕೊಬ್ಬರಿ ಎಣ್ಣೆನಾ ಅಜ್ಜ ಇದು?
ಹಾಂ, ಕೊಬ್ಬರಿ.
ಎಷ್ಟು ತಿಳಿಯಗೊಳೆ ನೀರಿದ್ದಾಗಿದೆ ನೋಡಿ. ನಿಮ್ಮ ಹೆಸರಜ್ಜ?
ನಮ್ಮ ರಮಾನಂದ್.
ರಮಾನಂದ್.
ಕೊಬ್ಬರಿ ಎಣ್ಣೆ ಫ್ಯಾಟ್ ಇರಲ್ವಲ್ಲ, ಹಾಗಾಗಿ ತುಂಬ ಒಳ್ಳೆಯದು. ನಾನು ಜಾಸ್ತಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. 5 ಲೀಟ್ರ್ ತೊಗೊಂಡೆ, ನನ್ನ ಮಗಳ ಮನೆಗೆ 2 ಲೀಟ್ರ್ ತೊಗೊಂಡೆ. ನನಗಿದೊಂದು ವೀಡಿಯೋ ಸಿಕ್ತು, ಹಾಗಾಗಿ ತುಂಬ ಖುಷಿಯಾಯಿತು.
ಇದನ್ನು ಅದನ್ನು ಇದರಲ್ಲೇ.
ಹ್ಞೂ ಹ್ಞೂ ಹಾಕಿ ಹಾಕಿ, ನಾನು ಕೊಡ್ತೀನಿ.
ಅಲ್ಲ, ಇದು ಎಳ್ಳೆಣ್ಣೆ ಮತ್ತು 5 ಕಿಲೋದು ಒಂದು.
2 ಲೀಟ್ರದು ಹಾಕಿ, 2 ಕಿಲೋದು ಹಾಕಿ.
ಅಲ್ಲ, ಎರಡು.
ಇದನ್ನು ಹಾಕಿ.
ನೋಡಿ, ತುಂಬ ಖುಷಿ ಆಯಿತು ನನಗೆ. ವೀಡಿಯೋ ಮಾಡಲ ಅಂದಿದ್ದು ಕೂಡಲೇ ಮಾಡು ಅಂತ ಹೇಳಿದ್ರಿ. karkal ಪೇಟೆ ಬೀದಿ, ಪೇಟೆ ಬೀದಿಲೇ ಇದೆ. KV ಪ್ರಭು ಅಂದರೆ ತುಂಬ ಫೇಮಸ್ಸು ಇವ್ರದ್ದು. ಇದೊಂದು ವೀಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.